ಹೌದು.
ನೀನ
ಅಹೋ.
ನನ್ನ ನೋಡಿ ಹೊಡೆಯ ಬ್ಯಾಡೋ ನೀ ಕಣ್ಣ, ಬಾಳ ಕೆಟ್ಟ ಹಾರುಗೇರಿ ಹೆಣ್ಣ, ಹೇಳಿ ಕೇಳಿ ಕೊಡುತ್ತಾಳೋ ನಿನ್ನ ಮಣ್ಣ.
ಹಲೋ ಹಲೋ.
ಬಾಳ ಕೆಟ್ಟ ಹಾರುಗೇರಿ ಹೆಣ್ಣ, ಇವತ್ತ ಬಿಡುವುದಿಲ್ಲ ನಿನ್ನ.
ಸುಲ್ತಾನಪುರ ಗೆಳೆಯ ನೀನ, ನನ್ನ ನೋಡಿ ಹೊಡೆಯಬ್ಯಾಡ ಕಣ್ಣ. ಏ ಬಾಳ ಬಾಳ ಕೆಟ್ಟ ಹರುಗರಿ ಹೆಣ್ಣ, ಹೇಳಿ ಕೇಳಿ ಕೊಡ ತಾಳ ಮಣ್ಣ.
ಕೆಟ್ಟ ಬಾಳ ಹಾರೋಗಿ
ಗೇರಿ ಹೆಣ್ಣ, ಹೇಳಿ ಕೇಳಿ ಕೊಡ ತಾಳ ಮಣ್ಣ.
ಮಗಲಾನ ಗೆಳೆಯ ನೀನ, ನನ್ನ ನೋಡಿ ಒಡಿಯ ಬ್ಯಾಡು ನೀ ಕಣ್ಣ. ಬಾಳ ಕೆಟ್ಟ ಹಾರುಗೇರಿ ಹೆಣ್ಣ, ಹೇಳಿ ಕೇಳಿ ಕೊಡತಾಳೋ ನಿನ್ನ ಮಣ್ಣ.
ಓಹೋ.
ಬಾಳ ಕೆಟ್ಟ ಹಾರುಗೇರಿ ಹೆಣ್ಣ, ಇವತ್ತ ಕೊಟ್ಟ ಹೋಗಕ್ಕೆ ಮಣ್ಣ.
ಸುಲ್ತಾನಪುರ ಗೆಳೆಯ ನೀನ,
ನನ್ನ ನೋಡಿ ಹೊಡಿಯ ಬ್ಯಾಡೋ ನೀ ಕಣ್ಣ.
ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ.
ಏ ಬಂದ ನಿಂತಿ ಮಗಲ ನೀನ, ಅಗತಿ ಹೆಂಗೋ ನನಗ ಸಮಾನ. ತಿಳಿದು ತಿಳಿದು ಹಳ್ಳಕ್ಕ ಬಿದ್ದಿ ಆಗ ಬ್ಯಾಡು ಹೈರಾಣ.
ರಾಣ.
ಏ ಬಂದ ನಿಂತಿ ಮಗಲ ನೀನ, ಅಗತಿ ಹೆಂಗೋ ನನಗ ಸಮಾನ.
ನೀನ ಹೌದೌದು.
ತಿಳಿದು ತಿಳಿದು ಹಳ್ಳಕ್ಕ ಬಿದ್ದಿ ಆಗ ಬ್ಯಾಡು ಹೈರಾಣ. ಎರಿ ಒಡೆದ ಬಾರೋ ಮಗನ,
ಬಾರೋ ನೀನ ಮಗನ.
ಹತ್ತಲಿಂದ ನನಗ ನಿನಗ ಕಣಪನ. ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಹೇಳಿ ಕೇಳಿ ಕೊಡತಾಳೋ ನಿನ್ನ ಮಣ್ಣ.
ಮನ್ನ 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 ಮನ್ನ.
ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಇವತ್ತ ಕೊಟ್ಟ ಹೋಗಕ್ಕೆ ಮಣ್ಣ.
ಸುಲ್ತಾನಪುರ ಗೆಳೆಯ ನೀನ,
ನನ್ನ ನೋಡಿ ಹೊಡೆಯಬ್ಯಾಡೋ ನೀ ಕಣ್ಣ.
ಬಾಳ ಕೆಟ್ಟ ಹಾರೋಗೇರಿ ಅಣ್ಣ ಹೇಳಿ ಕೇಳಿ ಕೊಡ ತಾಳ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ ಹೇಳಿ ಕೇಳಿ ಕೊಡ ತಾಳ ಮಣ್ಣ.
ಏ ಬಂದ ನಿಂತಿ ಮಗಲ ನೀನ ಆಗತಿ ಹೆಂಗೋ ನನದ ಮಾನ.
ಅನ
ತಿಳದ ತಿಳದ ಹಳ್ಳಕ ಬಿದ್ದಿ ಆಗ ಬ್ಯಾಡೋ ಹೈರಾಣ.
ಏ
ಏ ಬಂದ ನಿಂತಿ ಮಗಲ ನೀನ ಆಗತಿಯೋ ನೀ ಹೈರಾಣ.
ಹೌದೌದು.
ತಿಳದ ತಿಳದ ಹಳ್ಳಕ ಬಿದ್ದಿ ಆಗ ಬ್ಯಾಡೋ ಹೈರಾಣ.
ಎದ್ದೆ ಪುರಾಣ
ಗೆರಿ ಹೊಡೆದ ಬಾರೋ ಮಗನ,
ಗೆರಿ ಹೊಡೆದ ಬಾರೋ ಮಗನ
ಹತ್ತಲಿಂದು ನನಗ ನಿನಗ ಕಣಪಾಣ.
ಹಡ
ಬಾಳ ಕೆಟ್ಟ ಹರ್ಗರಿ ಅಣ್ಣ ಹೇಳಿ ಕೇಳಿ ಕೊಡ ತಾಳೋ ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ ಇವತ್ತು ಕೊಟ್ಟ ಹೋಗಕ್ಕೆ ಮಣ್ಣ.
ನಾ ಸುಲ್ತಾನ ಪುರ ಗೆಳೆಯ ನೀನ
ನನ್ನ ನೋಡಿ ಒಡೆಯಬ್ಯಾಡೋ ನೀ ಕಣ್ಣ.
ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ ಹೇಳಿ ಕೇಳಿ ಕೊಡ ತಾಳ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ.
ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ ಪಾವರಿದರ ಹೇಳಕೊನೀನ.
ಆಹ ನೀನ
ತಾಯಿ ಶಕ್ತಿ ಹೆಚ್ಚಿಂದ ಮಗನ ತಿಳಿದ ಹಾಡು ನೀನ. ಏ ಬ್ರಹ್ಮ ಸೃಷ್ಟಿ ಹೆಂಗ ಮಾಡ್ಯಾನ ತಾಯಿ ಜಿಲ್ಲದ ಹೇಳಕೊನೀನ.
ಮಾಡ್ಯಾಣ
ತಾಯಿ ಶಕ್ತಿ ಹೆಚ್ಚಿಂದ ಮಗನ ತಿಳಕ್ವಾರು ನೀ ಮಗನ.
ಆಹ ನಾ
ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ,
ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ.
ಕೇಳಬೇಕಾದ್ರ ನಿಮ್ಮ ಜೀವನ. ಬಾಳ ಕೆಟ್ಟ ಹಾರೋಗೇರಿ ಹೇಳ ಹೇಳಿ ಕೇಳಿ ಕೂಡ ತಾಳೋ ನಿನ್ನ ಮಣ್ಣ.
ಮನ್ನ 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 ಮನ್ನ
ಬಾಳ ಕೆಟ್ಟ ಹಾರೋಗೇರಿ ಹೇಳ ಹೇಳಿ ಕೇಳಿ ಕೂಡ ತಾಳೋ ನಿನ್ನ ಮಣ್ಣ.
ಸುಲ್ತಾನ ಪುರ ಗೆಳೆಯ ನೀನ ನನ್ನ ನೋಡಿ ಹೊಡೆಯಬ್ಯಾಡೋ ಕಣ್ಣ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ.
ಏ ಬ್ರಹ್ಮ ಸೃಷ್ಟಿ ಹಂಗ ಮಾಡ್ಯಾನ, ತಾಯಿ ಇಲ್ಲದ ತೋರ್ಸಾಕೋ ನೀನ.
ಆಹ ನಾ
ತಾಯಿ ಶಕ್ತಿ ಹೆಚ್ಚಿಂದ ಮಗನ, ತಿಳಿದ ನೋಡು ನೀ ಮಗನ.
ನಾ ನಾ
ಏ ಬ್ರಹ್ಮ ಸೃಷ್ಟಿ ಹಂಗ ಮಾಡ್ಯಾನ, ತಾಯಿ ಇಲ್ಲದ ತೋರ್ಸಾಕೋ ನೀನ.
ನೀಣ
ತಾಯಿ ಶಕ್ತಿ ಹೆಚ್ಚಿಂದ ಮಗನ, ತಿಳಿದ ನೋಡು ನೀ ಮಗನ.
ನಾ
ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ,
ಸೃಷ್ಟಿ ನೇಮ ತಿಳಿದಿಲ್ಲೋ ಬ್ರಹ್ಮನ.
ಕೇಳೋ ಬೇಕಾದ್ರ ನಿಮ್ಮ ಜೀವನ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಹೇಳಿ ಕೇಳಿ ಕೂಡ ತಾಳೋ ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಇವತ್ತ ಕೊಟ್ಟ ಹೋಗಕ್ಕೆ ಮಣ್ಣ.
ಸುಲ್ತಾನ ಪುರ ಗೆಳೆಯ ನೀನ, ನನ್ನ ನೋಡಿ ಹೊಡೆಯ ಬ್ಯಾಡೋ ಕಣ್ಣ. ಬಾಳಕೆಟ್ಟ ಹಾರೋಗೇರಿ ಅಣ್ಣ, ಹೇಳಿ ಕೇಳಿ ಕೊಡ ತಾಳ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ.
ಏ ಶಿವಗ ಸಾತಾದಕ್ಕಿ ನಾನ, ವಿಷ್ಣುಗ ಕೊಟ್ಟ ನಿಪಾಲನ.
ಆಹ ಲನ
ಬ್ರಹ್ಮಗನಿಗಿಲ್ಲ ಏನ, ಕರೆದ ಕೇಳು ನಿಮ್ಮ ಶಿವನ. ಏ ಶಿವಗ ಸಾತಾದಕ್ಕಿ ನಾನ, ವಿಷ್ಣುಗ ಕೊಟ್ಟ ನಿಪಾಲನ.
ಹೌದೌದೌದು. ಅಲನ
ಬ್ರಹ್ಮಗನಿಗಿಲ್ಲ ಏನ, ಕರೆದ ಕೇಳು ನಿಮ್ಮ ಶಿವನ.
ನಾ
ಬೆಳಸಬಾರೋ ನಿನ್ನ ಗಂಡಿನ,
ಬೆಸಬಾರೋ ಹುಡುಗ ಗಂಡಿನ
ನಾ ಇಲ್ಲದ ನಡೆದಿಲ್ಲೋ ನಿಮ್ಮ ಸ್ಥಾನ.
ನಾ
ಬಾಳ ಕೆಟ್ಟ ಹಾರುಗೇರಿಯ, ಹೇಳಿ ಕೇಳಿ ಕೂಡ ತಾಳೋ ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರುಗೇರಿಯಣ್ಣ, ಇವತ್ತ ಕೊಟ್ಟ ಹೋಗಕ್ಕೆ ಮಣ್ಣ.
ಸುಲ್ತಾನ ಪುರ ಗೆಳೆಯ ನೀನ, ನನ್ನ ನೋಡಿ ಹೊಡೆಯ ಬ್ಯಾಡ ಕಣ್ಣ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಹೆಣ್ಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ.
ಏ ಶಿವಗ ಸಾತಾದಕ್ಕಿ ನಾನ, ವಿಷ್ಣುಗ ಕೊಟ್ಟ ನಿಪಾಲನ, ಬ್ರಹ್ಮಗ ನಿಗಿಲ್ಲೋ ಏನ, ಕರದ ಕೇಳು ನಿಮ್ಮ ಶಿವನ.
ಅಣ್ಣ ನಾ
ಏ ಶಿವಗ ಸಾತಾದಕ್ಕಿ ನಾನ, ವಿಷ್ಣುಗ ಕೊಟ್ಟ ನಿಪಾಲನ, ಬ್ರಹ್ಮಗ ನಿಗಿಲ್ಲೋ ಏನ, ಕರದ ಕೇಳು ನಿಮ್ಮ ಶಿವನ.
ಏನ ಅಣ್ಣ ಮಗನ ನಾ
ಬೆಳಸಬಾರೋ ನಿನ್ನ ಗಂಡಿನ,
ಬೆಸಬಾರೋ ಹುಡುಗ ಗಂಡಿನ
ನಾ ಇಲ್ಲದ ನಡೆದುಲ್ಲೋ ನಿಮ್ಮ
ಸೋನ.
ಬಾಳ ಕೆಟ್ಟ ಹಾರುಗೇರಿ ಹೇಳಿ ಕೇಳಿ ಕೊಡತಾಳ ನಿನ್ನ ಮಣ್ಣ.
ಮಣ್ಣ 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 ಮಣ್ಣ
ಬಾಳ ಕೆಟ್ಟ ಹಾರುಗೇರಿ ಅಣ್ಣ, ಇವತ್ತ ಕೊಟ್ಟ ಹೋಗಕ್ಕೆ ಮಳ್ಳ.
ಸುಲ್ತಾನಪುರ ಗೆಳೆಯ ನೀನ, ನನ್ನ ನೋಡಿ ಒಡೆಯ ಬ್ಯಾಡು ನೀ ಕಣ್ಣ. ಬಾಳ ಕೆಟ್ಟ ಆರೋಗ್ಯರಿ ಹಣ, ಹೇಳಿ ಕೇಳಿ ಕೊಟ್ಟ ಬಿಟ್ಟಳ ಮಣ್ಣ. ಬಾಳ ಕೆಟ್ಟ ಅರಿಗೇರಿ ಹಣ, ಹೇಳಿ ಕೇಳಿ ಕೊಡ ತಾಳ ಮಣ್ಣ.
ಏ ರೈಬಾಗ ತಾಲೂಕೇನ ಹಾರುಗೇರಿನ ಇರುತ್ತಾನ, ತಾಯಿ ಎಲ್ಲಮ್ಮ ಬಂದು ನೆನದಳು ಆಗಿ ಹಾಕಿ ವರ ಕರುಣ.
ಅಣ್ಣ ಹೇಳೋಣ.
ಏ ರೈಬಾಗ ತಾಲೂಕವೇನ ಹಾರುಗೇರಿನ ಇರುತ್ತಾನ, ತಾಯಿ ಎಲ್ಲಮ್ಮ ಬಂದು ನೆನದಳು ಹಾಕ್ಯಾಳು
ಹೌದೌದು ಅಣ್ಣ ಸನ
ನುಡಗುಂದಿ ಬಸಣ್ಣನ ಈ ಕವನ.
ನಿಡಗುಂದಿ ಬಸಣ್ಣ ಈ ಕವನ
ಹತ್ತು ಹುಡುಗರು ಮಾಡತೀವಾಗ
ಗಾಯನ.
ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಹೇಳಿ ಕೇಳಿ ಗುಡ್ಡ ತಳ್ಳೋ ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರೋಗೇರಿ ಅಣ್ಣ, ಇವತ್ತ ಕೊಟ್ಟ ಹೋಗಕ್ಕೆ ಮಳ್ಳ.
ಹೆಣ್ಣ ಹೇಳಿ ಕೇಳಿ ಕೊಟ್ಟ ಬಿಟ್ಟಾಳ ಮರಣ.
ಏ ರಾಯಬಾಗ ತಾಲೂಕ ಏನ ಹಾರುಗೇರಿನ ಇರುತ್ತಾನ ಎಂಬ ಜಗಕ್ಕ ರಂಬ ನೆನದಾಳು ಹಾಕ್ಯಾಳು ಹಾಸನ. ಏ ಸವದತ್ತಿ ತಾಲೂಕ ಗುಡುಕೇರಿ ಕೋಣ ತಾಯಿ ದುರ್ಗವ್ವ ಹಾಕ್ಯಾಳು ಹಾಸನ ಎಂಬ ಜಗಕ್ಕ ರಂಬ ನೆನದಾಳು ಆಗಿ ಭಕ್ತರಿಗೆ ವರ ಕರುಣ. ನುಡಗುಂದಿ ಬಸಣ್ಣನ ಈ ಕವನ.
ನಿಡಗುಂದಿ ಬಸಣ್ಣ ಈ ಕವನ.
10 ಹುಡುಗರು ಮಾಡದೇವಾಗ
ಗಾಯನ.
ಬಾಳ ಕೆಟ್ಟ ಹಾರುಗೇರಿ ಅಣ್ಣ ಹೇಳಿ ಕೇಳಿ ಕೂಡ ತಾಳೋ ನಿನ್ನ ಮಣ್ಣ. ಬಾಳ ಕೆಟ್ಟ ಹಾರುಗೇರಿ ಅಣ್ಣ ಇವತ್ತು ಕೊಟ್ಟ ಹೋಗಕಿ ಮಣ್ಣ.
ಸುಲ್ತಾನಪುರ ಗೆಳೆಯ ನೀನ.
ನನ್ನ ನೋಡಿ ಹೊಡೆಯಬ್ಯಾಡೋ ನೀ ಕಣ್ಣ.
ಬಾಳ ಕೆಟ್ಟ ರೋಗೇರಿ ಅಣ್ಣ ಹೇಳಿ ಕೇಳಿ ಕೊಡ ತಾಳ ಮಣ್ಣ. ಬಾಳ ಕೆಟ್ಟ ರೋಗೇರಿ ಹೆಣ್ಣ ನನ್ನ ಜೋಡಿ ಮಾಡ ಬ್ಯಾಡ ಕದನ.
ಏ ಕಣ್ಣಿನ್ಯಾಗ ಸುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ.
ಮನಸ್ಸಿನೊಳಗ ಮಣಿ ಮಾಡೈತಿ
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಬೆರತೈತಿ.
ಕಣ್ಣಿನ್ಯಾಗ ಸುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ.
ಮಣಿ ಮಾಡೈತಿ
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಜೀವ ಬೆರತೈತಿ.
ನನ್ನ ಹೃದಯ ರಾಜದ ಒಳಗ ಮಹಾರಾಜ ನೀನೆ ಗೆಳೆಯ.
ದೊಳಗ
ನನ್ನ ಹೃದಯದ ರಾಜದ ಒಳಗ ಮಹಾರಾಜ ನೀನೆ ಗೆಳೆಯ.
ಸುಲ್ತಾನಪುರ ಗೆಳೆಯ ನೀನ, ನನ್ನ ನೋಡಿ ಒಡೆಯ ಬ್ಯಾಡ ನೀ ಕಣ್ಣ.
ಏ ಹುಡುಗ ಎಲ್ಲಿ ಸಿಗತಿ
ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಆ.